ಎಸ್ ಶೆಟ್ಟಿ ಯೂಟ್ಯೂಬ್ಗೆ ಸ್ವಾಗತಿಸುತ್ತಾ, ಇವತ್ತು PUC ಇಲ್ಲಿ ಉತ್ತೀರ್ಣರಿಗೆ ಕೇಂದ್ರ ಸರಕಾರಿ ಹುದ್ದೆಗಳು. ಈ ಒಂದು SSCಯಿಂದ CHSL ಅಧಿಸೂಚನೆ. ಈ ಕೇಂದ್ರ ಸಿಬ್ಬಂದಿ ಆಯ್ಕೆ ಆಯೋಗ SSC ಈ 12ನೇ ತರಗತಿ ಪಾಸಾದ ಅಭ್ಯರ್ಥಿಗಳಿಗಾಗಿ Combined Higher Secondary Level CHSL ಪರೀಕ್ಷೆಯ ಅಧಿಸೂಚನೆಯನ್ನು ಹೊರಡಿಸಿ, ಇಲ್ಲಿ ಈ ಒಂದು ಅಧಿಸೂಚನೆಯಲ್ಲಿ ಈ ಅಧಿಸೂಚನೆ ಮೂಲಕ ಒಟ್ಟು 3,131 ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಲಿದೆ. ಈ ಹುದ್ದೆಗಳ ಸಂಖ್ಯೆ ಇನ್ನೂ ಹೆಚ್ಚಾಗುವ ಸಾಧ್ಯತೆಗಳಿವೆ. ಒಂದು ಕಳೆದ ಬಾರಿ 3,700ಕ್ಕೂ ಹೆಚ್ಚು ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಲಾಗಿತ್ತು. ಕೇಂದ್ರ ಸರ್ಕಾರ ವಿವಿಧ ಇಲಾಖೆಗಳ ಗುಮಾಸ್ತ ಹುದ್ದೆಗಳಿಗಾಗಿ ಎರಡು ಹಂತದ ಪರೀಕ್ಷೆಗಳನ್ನು ನಡೆಸಲಾಗುತ್ತದೆ. ಅರ್ಜಿ ಸಲ್ಲಿಕೆ ಜುಲೈ 18 ಕೊನೆ ದಿನವಾಗಿರುತ್ತದೆ. ಇಲ್ಲಿ ಒಂದು ಯಾವ್ಯಾವ ಹುದ್ದೆಗಳಿಗೆ ಇವೆ ಅಂತಕ್ಕಂಥದ್ದು. ಇಲ್ಲಿ ನೋಡಿ, ಒಂದನೇದು Lower Divisional Clerk bar Junior Secretariat Assistant ಒಂದು ಹುದ್ದೆ. ಎರಡನೇದು ಡೇಟಾ ಎಂಟ್ರಿ ಆಪ್ರೇಟರ್, DEO ಅಂತ ಕರಿತೀವಿ. ಮೂರನೇದು Data Entry Operator Grade A, DEO ಅಂತ ಕರಿತೀವಿ. ಈ ಪ್ರಮುಖ ದಿನಾಂಕಗಳು ಇಲ್ಲಿ ಆನ್ಲೈನ್ ಅರ್ಜಿ ಸಲ್ಲಿಕೆ ಕೊನೆಯ ದಿನಾಂಕ ಜುಲೈ 18 ಆಗಿರ್ತದೆ. ಆನ್ಲೈನ್ ಶುಲ್ಕ ಪಾವತಿ ಅಂತಿಮ ದಿನಾಂಕ ಜುಲೈ 19 ಆಗಿರ್ತದೆ. ಅದೇ ರೀತಿಯಾಗಿ ಇಲ್ಲಿ ಈ ಒಂದು ಅರ್ಜಿ ತಿದ್ದುಪಡಿಗೆ ಅವಕಾಶ ಜುಲೈ 23, 24 ಆಗಿರುತ್ತದೆ. ಮೊದಲನೇ ಹಂತದ ಪರೀಕ್ಷೆಗಳು ಸೆಪ್ಟೆಂಬರ್ 8ರಿಂದ 18ರವರೆಗೆ ನಡೀತಕ್ಕಂಥದ್ದು ಮತ್ತು ಈ ಎರಡನೇ ಹಂತದ ಪರೀಕ್ಷೆ ಫೆಬ್ರವರಿ ಮತ್ತು ಮಾರ್ಚ್ 2026ರಂದು ನಡೀತಕ್ಕಂಥದ್ದು. ಈ ಹುದ್ದೆಗಳಿಗೆ ಯಾವ್ಯಾವ ರೀತಿ ವೇತನ ಶ್ರೇಣಿ ಇದೆ ಅಥವಾ ಆದಾಯ ಇದೆ ಅಂತಂದರೆ, ಫಸ್ಟ್ ನೋಡಿ, ನಾನು ಫಸ್ಟ್ ಒನ್ ಹುದ್ದೆಗೆ 19,900ರಿಂದ 63,200, ಎರಡನೇ ಹುದ್ದೆಗೆ 25,800ರಿಂದ 81,100 ಮತ್ತು 29,200ರಿಂದ 92,300 ರೂಪಾಯಿಗಳು ಇರುತ್ತದೆ. DEO grade A 25,500ರಿಂದ 81,100 ರೂಪಾಯಿಗಳಿಗೆ ಇರ್ತಕ್ಕಂಥದ್ದು. ಈ ರೀತಿ ಈ ಶ್ರೇಣಿ, ವೇತನ ಶ್ರೇಣಿ ಇರ್ತಕ್ಕಂಥದ್ದು. ಇಲ್ಲಿ ಈ ಒಂದು ವಯೋಮಿತಿ ನೋಡಿದೆವು ಆಗಿದ್ರೆ, ಈ ವಯೋಮಿತಿ ಜುಲೈ 1 1ಕ್ಕೆ ಅನ್ವಯ ಆಗ್ತಕ್ಕಂಥದ್ದು. ಇದರಲ್ಲಿ 18ರಿಂದ 20 ವರ್ಷ, 27 ವರ್ಷವರೆಗೆ ಒಳಗಿರಬೇಕು. ಅಂದರೆ 2-1-1999 ಹಾಗೂ 1-1-2008ರ ಒಳಗಾಗಿ ಜನಿಸಿರಬೇಕು. SC, ST 5 ವರ್ಷ, OBC 3 ವರ್ಷ ಹಾಗೂ ಅಂಗವಿಕಲರಿಗೆ 10 ವರ್ಷಗಳವರೆಗೆ ವಯೋಮಿತಿ ಸಡಿಲಿಕೆ ಅನ್ವಯವಾಗುತ್ತದೆ. ಇಲ್ಲಿ ವಿದ್ಯಾರ್ಹತೆ ಅಂತಂದರೆ ಅವರ ಒಂದು ಕ್ವಾಲಿಫಿಕೇಷನ್, ಡೇಟಾ ಎಂಟ್ರಿ ಆಪ್ರೇಟರ್ಗಳಿಗೆ 12ನೇ ತರಗತಿ ಪಾಸಾಗಿರಬೇಕು. ಕೆಲವು ಇಲಾಖೆಯ ಹುದ್ದೆಗಳಿಗೆ ವಿಜ್ಞಾನ ವಿಭಾಗದಲ್ಲಿ ಉತ್ತೀರ್ಣರಾಗಿರಬೇಕು. ಪ್ರಸ್ತುತ 12ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುವವರು ಅರ್ಜಿ ಸಲ್ಲಿಸಬಹುದಾಗಿದೆ. ಒಂದು 2026 ಜನವರಿ 1ರ ಒಳಗೆ ನಿಗದಿತ ವಿದ್ಯಾರ್ಹತೆಯನ್ನು ಪಡೆದಿರಬೇಕು. ಮತ್ತು ಈ ಒಂದು ಪರೀಕ್ಷೆಗಳು ರಾಜ್ಯದ ಪರೀಕ್ಷಾ ಕೇಂದ್ರಗಳು ಅನ್ನು ಹಾಗಿದರೆ ಇಲ್ಲಿ ಈ ಒಂದು ಪರೀಕ್ಷಾ ಕೇಂದ್ರಗಳಲ್ಲಿ ಪರೀಕ್ಷೆ ನಡೀತಕ್ಕಂಥದ್ದು. SSC ಪ್ರಾದೇಶಿಕ ಕೇಂದ್ರ ಬೆಂಗಳೂರಿನಲ್ಲಿ, ರಾಜ್ಯದ ಬೆಳಗಾವಿ, ಬೆಂಗಳೂರು, ಹುಬ್ಬಳ್ಳಿ, ಕಲಬುರಗಿ, ಮಂಗಳೂರು, ಮೈಸೂರು, ಶಿವಮೊಗ್ಗ, ಉಡುಪಿಯಲ್ಲಿ ಪರೀಕ್ಷಾ ಕೇಂದ್ರಗಳಿರಲಿದೆ. ಆ ಒಂದು ಇದರ ಸ್ವರೂಪ ಅನ್ನು ಹಾಗಿದರೆ ನೋಡಿ, ಎರಡು ಹಂತದ ಪರೀಕ್ಷೆಗಳು ನಡೆಸಲಾಗುತ್ತದೆ. ಮೊದಲನೇ ಹಂತದಲ್ಲಿ ಪರೀಕ್ಷೆಗೆ 200 ಅಂಕಗಳು, ಅಂಕದ 100 ಪ್ರಶ್ನೆಗಳಿಗೆ ಕೇವಲ 60 ನಿಮಿಷಗಳಲ್ಲಿ ಉತ್ತರಿಸಬೇಕಾಗುತ್ತದೆ. ತಪ್ಪು ಉತ್ತರಗಳಿಗೆ ಅರ್ಧ ಅಂಕಗಳು ಕಳೆಯಲಾಗುತ್ತದೆ. ಅರ್ಹತೆ ಪಡೆದವರು ಎರಡನೇ ಹಂತದ ಪರೀಕ್ಷೆಗೆ ಆಯ್ಕೆ ಮಾಡಲಾಗುತ್ತದೆ. ಇದರಲ್ಲಿ ಟೈಪಿಂಗ್ ಹಾಗೂ ಇತರೆ ಕೌಶಲ್ಯ ಪರೀಕ್ಷೆಗಳು ಇರಲಿದೆ. ಅರ್ಜಿ ಸಲ್ಲಿಕೆ ಲಿಂಕು ಈ ಕೆಳಕಂಡ ssc.government.in ಅಂತಕ್ಕಂಥದ್ದು ಇಲ್ಲಿ ನೋಡ್ಬೋದು. ಈ ಒಂದು ಅಧಿಸೂಚನೆ http://bit1y ಈ ರೀತಿ ಇದರಲ್ಲಿ ಅಧಿಸೂಚನೆಯನ್ನು ಹೊರಡಿಸಿರ್ತಕ್ಕಂಥದ್ದು ತಾವು ವೀಕ್ಷಿಸಬಹುದು. ಈ ಒಂದು ವಿಡಿಯೋ ತಮಗೆ ಇಷ್ಟವಾಗಿದೆ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಹೇಳುತ್ತಾ, ಇಲ್ಲಿವರೆಗೆ ತಾವು ವಿಡಿಯೋವನ್ನು ವೀಕ್ಷಿಸೋದಕ್ಕಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.